ಕಲ್ಲಡ್ಕ ಪ್ರಭಾಕರ್ ಭಟ್ರು ಒಂದು ಸಾರ್ವಜನಿಕ ಸಭೆಯಲ್ಲಿ ಮುಸ್ಲಿಂ ಹೆಣ್ಣು ಮಕ್ಕಳನ್ನ ಹೀಯಾಳಿಸಿದ್ದಾರೆ, ಕೆಟ್ಟದಾಗಿ ಮಾತಾಡಿದ್ದಾರೆ ಅನ್ನೋ ವಿಚಾರವನ್ನ ನಜ್ಮಾ ಅವರು ವಿಡಿಯೋ ಮಾಡಿ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ. ಹಿರಿಯರು, ಸಂಘ ಪರಿವಾರದಿಂದ ಬಂದಂತದವರು ಇವರು ನಜ್ಮಾ ಅವರ ಹತ್ರ ಹೇಳಿಸ್ಕೊಳ್ತಾರೆ ಅಂತಂದ್ರೆ ಮಾತಾಡ್ಬೇಕಾದ್ರೆ ನಾವೇನ್ ಮಾತಾಡ್ತಾ ಇದೀವಿ ಅನ್ನೋದು ಪರಿಜ್ಞಾನ ಇರ್ಬೇಕಲ್ವಾ? ನಮ್ಗೆ ಯಾಕ್ರಿ ಬೇರೆ ಸಮುದಾಯ, ಬೇರೆ ಧರ್ಮದವರ ಬಗ್ಗೆ ವಿಚಾರ? ಭಾರತ ದೇಶದಲ್ಲಿ ಎಲ್ಲಾ ಧರ್ಮಗಳು ಇದ್ದಾರೆ, ಅವರವ್ರ ಧರ್ಮಗಳು ಅವರವ್ರ ಬಲಿಷ್ಠ ಆಗ್ತಾ ಹೋಗ್ತಾ ಇದ್ದಾರೆ. ಏನ್ ಇವತ್ತು ಹಿಂದೂ ಧರ್ಮ ಹಿಂದೂ ಧರ್ಮ ಅಪಾಯದಲ್ಲಿದೆ ಅಪಾಯದಲ್ಲಿದೆ ಅಂತ ಹೇಳ್ತಾ ಇದ್ದೀರಲ್ಲ, ಕಲ್ಲಡ್ಕ ಪ್ರಭಾಕರ್ ಭಟ್ರಿಗೆ ಮನವಿ ಮಾಡ್ಕೊಳ್ಳೋದು ನಾವು ಇಷ್ಟೇನೆ. ಏನು ಸೌಜನ್ಯರ ಹತ್ಯೆ ಆಗಿದೆ, ಬರ್ಬರವಾದಂತಹ ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ. ಯಮುನಾ, ನಾರಾಯಣ, ವೇದವಲ್ಲಿ, ಪದ್ಮಲತಾ, ಇತ್ತೀಚೆಗೆ ಬೆಳ್ತಂಗಡಿ ಅಲ್ಲಿ ಒಂದು ಹೆಣ್ಣು ಮಗಳನ್ನ ಗರ್ಭಿಣಿ ಮಾಡಿದ್ದಾರೆ. ಅಸಹಜ ಸಾವುಗಳಾಗ್ತಾ ಇದ್ದಾವೆ. ಇಲ್ಲಿ ಸೋಮನಾಥ ನಾಯ್ಕ್ ಎಂಬುವರು ಆರೋಪ ಮಾಡ್ತಾ ಇದ್ದಾರೆ. ಇಲ್ಲಿ ಆಗ್ತಾ ಇರುವುದು ಅಷ್ಟು ಜನ ಹಿಂದೂಗಳಿಗೆ ಅನ್ಯಾಯ ಆಗ್ತಾ ಇದೆ. ಇದರ ಬಗ್ಗೆ ಕಲ್ಲಡ್ಕ ಪ್ರಭಾಕರ್ ಭಟ್ರು ಯಾವತ್ತಾದ್ರೂ ಧ್ವನಿ ಎತ್ತಿದಾರಾ? ಇವತ್ತು ಜನಜಾಗೃತಿ ಸಭೆಗಳು ಆಗ್ತಾ ಇದಾವಲ್ಲ, ಲಕ್ಷಾಂತರ ಜನ ಸೇರ್ತಾ ಇದಾರಲ್ಲ, ಯಾಕೆ ಅದರ ಬಗ್ಗೆ ಗಮನ ಹರಿಸ್ತಿಲ್ಲ? ಇಪ್ಪತ್ನಾಲ್ಕು ಗಂಟೆ ಯಾಕೆ ಈ ಮುಸ್ಲಿಮರ ಬಗ್ಗೆ ಮಾತಾಡ್ಕೊಂಡು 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 ಟೈಮ್ ವೇಸ್ಟ್ ಮಾಡೋದು? ಇಲ್ಲಿ ಸೌಜನ್ಯರಿಗೆ ನ್ಯಾಯ ಸಿಗಬೇಕಲ್ವಾ? ಸೌಜನ್ಯ ಆಗಿರ್ಬೋದು, ಕುಸುಮಾವತಿ ಆಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಯಾರು ಹಿಂದೂಗಳಲ್ವಾ? ನಾರಾಯಣ ಯಮುನ ಹಿಂದೂ ಅಲ್ವಾ? ನಾರಾಯಣನ ಹೆಂಡತಿ ಸುಂದರಿ ಹಿಂದೂ ಅಲ್ವಾ? ಇವರೆಲ್ಲ ನ್ಯಾಯ ಕೇಳ್ತಾ ಇದಾರಲ್ವಾ? ಹೆಣ್ಣು ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಬರ್ಬರವಾಗಿ ಅತ್ಯಾಚಾರ ಆಗ್ತಾ ಇದೆ, ಕೊಲೆಗಳಾಗ್ತಾ ಇದ್ದಾವೆ, ನ್ಯಾಯ ಸಿಗ್ತಾ ಇಲ್ಲ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಗಮನವೇ ಹರಿಸದಂತಹವರು ಇಪ್ಪತ್ನಾಲ್ಕು ಗಂಟೆ ಮುಸ್ಲಿಮರ ಬಗ್ಗೆ ಮಾತಾಡ್ತಾರೆ. ಏನ್ ಮಾಡ್ಕೊಳಕ್ಕಾಗುತ್ತೆ ಅವರನ್ನ? ಧರ್ಮ ದಂಗಲ್ ಅಂತ ಮಾಡಿದ್ರಿ. ಏನ್ ಮುಸ್ಲಿಮರು ಉಪವಾಸ ಇದ್ದಾರಾ? ಅವರು ಊಟನೇ ಮಾಡ್ತಾ ಇಲ್ವಾ? ವ್ಯಾಪಾರನೇ ಮಾಡ್ತಾ ಇಲ್ವಾ? ಅವರ ಪಾಡಿಗೆ ಅವರಿದ್ದಾರೆ. ನಾವೇನ್ ಮಾಡ್ತಾ ಇದ್ದೀವಿ? ಹಲಾಲ್ ಕಟ್ ಅಂತೀವಿ, ಜಟ್ಕಾ ಕಟ್ ಅಂತೀವಿ, ಅಜಾನನ್ನ ಅಜಾನ್ ನಿಲ್ಲಿಸ್ಬೇಕು ಅಂತೀರಿ. ಏನಾಯ್ತು? ಏನೂ ಆಗಿಲ್ಲ. ಅವ್ರ ಪಾಡಿಗೆ ಅವ್ರು ಚೆನ್ನಾಗೇ ಇದ್ದಾರೆ. ಅವ್ರ ಪಾಡಿಗೆ ಇನ್ನೂ ಬಲಿಷ್ಠ ಆಗ್ತಾ ಇದ್ದಾರೆ. ಅವರ ಸಂಘಟನೆ ಇನ್ನೂ ಹೆಚ್ಚಾಗ್ತಾ ಇದೆ. ನಿಮ್ಮ ಸಂಘಟನೆ ಏನಾಗ್ತಾ ಇದೆ? ನಮ್ಮ ಸಂಘಟನೆಗಳು ಹಿಂದೂ ಧರ್ಮದಲ್ಲಿ ಏನಾಗ್ತಾ ಇದೆ? ಒಡುಕು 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 ಓಟಿಗೋಸ್ಕರವಾಗಿ ಧರ್ಮವನ್ನ ಬಳಸ್ಕೊಂಡು ಹೋಗ್ತಾ ಇದ್ದೀರಲ್ಲ, ಧರ್ಮಕ್ಕೆ ಮಾಡುತ್ತಿರುವಂತಹ ಅಪಚಾರ ಅಲ್ವಾ ಇದು?
ಒಂದು ಪಕ್ಷಕ್ಕೆ ವೋಟ್ ಹಾಕಿದ್ರೆ ಮಾತ್ರ ಅವನು ಹಿಂದೂ ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾ ಇದ್ದೀರಲ್ಲ. ಒಂದಷ್ಟು ಚಾನೆಲ್ಗಳನ್ನ, ಯೂಟ್ಯೂಬ್ ಚಾನೆಲ್ಗಳನ್ನ ನೋಡ್ತಾ ಇದ್ವಿ, ಸ್ಯಾಟಲೈಟ್ ಚಾನೆಲ್ಗಳಂದ್ರೆ ಬಿಟ್ಟುಬಿಡಿ, ಅವು ಅವು ಮಾನವೀಯತೆಯನ್ನ ಮರೆತು, ಕರ್ತವ್ಯವನ್ನ ಮರೆತು ರಾಜಕೀಯ ಪಕ್ಷಗಳಿಗೆ ಏನು ಮುಖವಾಣಿಗಳಾಗಿ ಕೆಲಸ ಮಾಡ್ತಾ ಇದ್ದಾವೆ. ಕೊನೆ ಪಕ್ಷ ಸಾರ್ವಜನಿಕರಲ್ಲ ಅವರು. ನಾವು ಮಾಡ್ತಾರ ತಪ್ಪು. ಕಲ್ಲಡ್ಕ ಪ್ರಭಾಕರ್ ಭಟ್ರಂತವರು ಹಿಂದೂ ಹೋರಾಟಗಾರರು ಸೌಜನ್ಯರ ಪರವಾಗಿ ನಿಂತ್ಕೊಳ್ಬೇಕಾಗಿತ್ತಲ್ಲ. ಒಂದು ಮುಸ್ಲಿಂ ಹೆಣ್ಣು ಮಗಳು ನಜ್ಮಾ ಹೆಣ್ಣು ಮಗಳು ವಿಡಿಯೋ ಮಾಡಿ ಕಲ್ಲಡ್ಕ ಪ್ರಭಾಕರ್ ಭಟ್ರಂತಹ ಅವರಿಗೆ ಅವರಿಗೆ ಪ್ರಶ್ನೆಯನ್ನ ಕೇಳ್ತಾರೆ ಅಂತಂದ್ರೆ ಯಾವ ಹಂತಕ್ಕೆ ಹೋಗ್ತಾ ಇದೆ, ಯಾವ ಹಂತಕ್ಕೆ ಹೋಗ್ತಾ ಇದೆ ವಿಚಾರ ಮಾಡ್ಬೇಕಲ್ಲ ನಾವು. ಪ್ರತಿ ಸರಿನೂ ನಾವು ಹೇಳ್ತಾ ಇದೀವಿ, ಹಿಂದೂ ಧರ್ಮ ಒಗ್ಗಟ್ಟಾಗ್ಬೇಕು, ಅಖಂಡ ಭಾರತ ಆಗ್ಬೇಕು ಅಂತೀರಿ. ಮಾಡ್ತಾ ಇರೋದೇನು? ಅಖಂಡ ಭಾರತ ಅಂದ್ರೆ ಏನು? ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶ, ಭೂತಾನ್ ಎಲ್ಲ ಸೇರಿಸ್ಕೊಳ್ಬೇಕಾ? ಭಾರತದಲ್ಲಿರುವಂತಹ ಏನು ಅಲ್ಪಸಂಖ್ಯಾತ ಏನು ಮುಸ್ಲಿಮ್ಸ್ ಇದ್ದಾರೆ ಅವರನ್ನೇ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಇನ್ನು ಪಾಕಿಸ್ತಾನದಲ್ಲಿರುವಂತಹ ಮುಸ್ಲಿಮರು, ಬಾಂಗ್ಲಾದೇಶದಲ್ಲಿರುವಂತಹ ಮುಸ್ಲಿಮರು ಏನು ಅವ್ರನ್ನೆಲ್ಲ ಸೇರಿಸ್ಕೊಳ್ತೀರಾ ನೀವು? ಅಫ್ಘಾನಿಸ್ತಾನದಲ್ಲಿ ಮುಸ್ಲಿಮ್ಸ್ ಅನ್ನ ಸೇರಿಸ್ಕೊಳ್ತೀರಾ ನೀವು? ಆಗದೇ ಇರುವಂತ ವಿಚಾರಗಳನ್ನ ಮಾತಾಡ್ತೀರಿ, ಆಗುವಂತ ವಿಚಾರಗಳನ್ನ ಮಾತಾಡೋದಿಲ್ಲ. ಹಿಂದೂ ಧರ್ಮವನ್ನ ಸಂಘಟನೆ ಮಾಡ್ಬೇಕಾ? ಕಷ್ಟದಲ್ಲಿರೋರಿಗೆ ನೆರವಾಗಬೇಕು, ಉಚಿತವಾಗಿ ಶಿಕ್ಷಣ ಕೊಡಬೇಕು, ಕಡಿಮೆ ದರದಲ್ಲಿ ಶಿಕ್ಷಣ ಕೊಡಿ. ಈ ತರ ಸೌಜನ್ಯ, ಯಮುನಾ, ನಾರಾಯಣ, ಕೊಪ್ಪಳದ ದಾನಮ್ಮ ಅಂತವರು ನೂರಾರು ಜನ ಅತ್ಯಾಚಾರಕ್ಕೆ ಒಳಪಡ್ತಾ ಇದಾರಲ್ಲ, ಅವ್ರ ಪರವಾಗಿ ನಿಂತ್ಕೊಳ್ಳಿ. ಇಲ್ಲಿ ಡಿವೈಡ್ ಮಾಡುವಂಥದ್ದು ಏನು? ಇಲ್ಲಿ ತಾರತಮ್ಯ ಮಾಡುವಂಥದ್ದೇನು? ಈ ಎಲ್ಲವೂ ಸಹ ಮಾಡ್ತಾ ಇರುವುದು ನಾವುಗಳೇ ಹೊರತು ಬೇರೆ ಧರ್ಮದವರಲ್ಲ, ಬೇರೆ ಧರ್ಮದವರಲ್ಲ. ಧರ್ಮ ಅಂತ ಬಂದ್ರೆ ಧರ್ಮನೇ. ದಯಮಾಡಿ ನಾವು ಕಲ್ಲಡ್ಕ ಪ್ರಭಾಕರ್ ಭಟ್ರಿಗೆ ಮನವಿ ಮಾಡ್ಕೊಳ್ಳೋದಿಷ್ಟೇನೆ. ನಾನು ಒಬ್ಬ ಹಿಂದುವಾಗಿ ನಾನು ಹೇಳ್ತಾ ಇರುವಂಥದ್ದು, ದಯಮಾಡಿ ಅನ್ಯ ಧರ್ಮದವರು ಟೀಕಿಸುವಂತಹ ಮಾತುಗಳಿಗೆ ನೀವು ಮಾತುಗಳನ್ನ ಆಡಕೂಡದು. ನೀವು ಹಿರಿಯರಿದ್ದೀರಿ, ಧರ್ಮವನ್ನ ಸಂಘಟನೆ ಮಾಡಬೇಕು ಅಂತಂದ್ರೆ ಸೌಜನ್ಯ, ಯಮುನಾ, ನಾರಾಯಣ, ಪದ್ಮಲತಾ, ವೇದವಲ್ಲಿ, ಬೆಳ್ತಂಗಡಿಯ ಹೆಣ್ಣು ಮಗಳು, ಈ ರೀತಿಯಾಗಿರುವಂತ ನಿಮ್ಮ ಭಾಗದಲ್ಲಿ ಆಗಿರುವಂತವರಿಗೆ ನ್ಯಾಯ ಕೊಡಿಸೋದಕ್ಕೆ ಪ್ರಯತ್ನ ಮಾಡಿ. ಬೀದಿಗಿಳಿದು ಜನರಿಗೆ ಧೈರ್ಯ ತುಂಬಿ, ಸರ್ಕಾರಗಳ ಮೇಲೆ ಒತ್ತಡ ಹಾಕಿ. ಅದು ಬಿಟ್ಟು ಬೇರೆ ಧರ್ಮದವರ ಬಗ್ಗೆನೇ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಎಲ್ಲಿಂದ ಆಗುತ್ತೆ ಸ್ವಾಮಿ? ನಮ್ಮ ಮನೆಯ ಸೋರುತ್ತಿಹುದು ನಮ್ಮ ಮನೆಯ ಮಾಳಿಗೆ ಅಂತ ಹೇಳಿಲ್ವಾ? ನಮ್ಮ ಮನೆಯಲ್ಲೇ ಇಷ್ಟೊಂದು ತೂತು ಇಟ್ಕೊಂಡು ಬೇರೆ ಧರ್ಮದವ್ರ ಬಗ್ಗೆ ಯಾಕೆ ಮಾತಾಡ್ಲಿಕ್ಕೆ ಹೋಗ್ತೀರಿ?
ದಯಮಾಡಿ ಹಿಂದೂ ಹೋರಾಟಗಾರರಲ್ಲಿ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇನೆ, ಓಟಿಗೋಸ್ಕರವಾಗಿ ಧರ್ಮವನ್ನ ಬಳಸ್ಕೊಳಕ್ ಹೋಗಬೇಡಿ. ಇತ್ತೀಚೆಗೆ ನೋಡ್ತಾ ಇದ್ದೀವಿ, ಬಹಳಷ್ಟು ಜನ ನೋಡ್ತಾ ಇದ್ವಿ, ಚುನಾವಣೆ ಹತ್ರ ಬರ್ತಾ ಇದೆ ಅಂದಾಗೆ ತಮ್ಮತನವನ್ನ ಮರೆತು ಧರ್ಮವನ್ನ ಬಳಸ್ಕೊಳ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಆ ಕೆಲಸವನ್ನ ಯಾರೂ ಮಾಡಬಾರ್ದು, ಯಾವ ಹಿಂದೂನೂ ಮಾಡಬಾರ್ದು, ಯಾವ ಹಿಂದೂನೂ ಸಹ ಧರ್ಮವನ್ನ ಪಕ್ಷದ ಓಟಿಗೋಸ್ಕರ ಬಳಸ್ಕೊಳ್ಬಾರ್ದು. ನ್ಯಾಯಕ್ಕೋಸ್ಕರ ಹೋರಾಟ ಮಾಡೋಣ, ಧರ್ಮವನ್ನ ಕಟ್ಟೋಣ ಅಂತ ಮನಸ್ಸಿರುವವರು ದಯಮಾಡಿ ಅನ್ಯ ಧರ್ಮದವರನ್ನ ಟೀಕೆ ಮಾಡೋದನ್ನ ಮೊದಲು ಬಿಡಿ, ಧರ್ಮವನ್ನು ಕಟ್ಟುವಂತ ಕೆಲಸಕ್ಕೆ ಮುಂದಾಗಿ. ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿ ಇಷ್ಟೇನೆ. ಸತ್ಯ, ಧರ್ಮ, ನ್ಯಾಯ ಇದು ಗೆಲ್ಲಬೇಕು. ಸೃಷ್ಟಿ ಕಲ್ಪನೆಯಲ್ಲದ ವಾಸ್ತವದ ವಿಚಾರಗಳನ್ನ ಮಾತ್ರ ನಿಮ್ಮ ಅಕ್ಷರ ಮೀಡಿಯಾ ಮಾತಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.